ಇತ್ತೀಚೆಗೆ ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಶಿರಗುಪ್ಪಿಯಲ್ಲಿ ನಡೆದಂತಹ ರಾಷ್ಟ್ರಮಟ್ಟದ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡಿರುವ ವಿದ್ಯಾರ್ಥಿಗಳಿಗೆ ಅಥಣಿ ತಾಲೂಕಿನ ಕೆಸರಾಳ್ ತೋಟದ ಸರ್ಕಾರಿ ಶಾಲೆಯ ಮಕ್ಕಳನ್ನು ಮತ್ತು ಬಡಕಂಬಿ ತೋಟದ ಸರ್ಕಾರಿ ಶಾಲೆಯ ಮಕ್ಕಳನ್ನು ಬಡಕಂಬಿ ಶಾಲೆಯಲ್ಲಿ N H R I C ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರಾದ ಸಂತೋಷ್ ಕೆ ಇವರ ಆದೇಶದಂತೆ ಬೆಳಗಾವಿ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ಪ್ರೀತಿ ನಾಯಕ್ ಇವರ ನೇತೃತ್ವದಲ್ಲಿ ಪ್ರೀತಮ್ ಹೊನ್ಕಾಂಡೆ ಮತ್ತು ಅವರ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ನಡೆಸಿಕೊಡಲಾಯಿತು.
ಇರ್ತಾರೆ ಅಂತ ಎಲ್ಲರೂ ಹೇಳ್ತಾರೆ. ಬಟ್ ಈ ಮಗು ನೋಡಿದ್ಮೇಲೆ ಗೊತ್ತಾಗುತ್ತೆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಎಷ್ಟು ಮುಂದೆ ಬಂದಿದ್ದಾವೆ. ಬಟ್ ಅದಕ್ಕೆ ಮುಂದೆ ಬರಕ್ ಕಾರಣ ಏನು ಅಂದ್ರೆ ಸ್ಕೂಲ್ ಸರ್ ಮತ್ತೆ ಗುರುಗಳು. ಗುರುಗಳು ಫಸ್ಟ್ ಇಂಪಾರ್ಟೆಂಟ್. ಆಮೇಲೆ ಅವರಿಗೆ ಟೀಚ್ ಕೊಟ್ಟಿರುವಂತ ಕ್ಲಾಸ್ನ ತಗೊಂಡು ಅವ್ರಿಗೆ ಎಲ್ಲಾನು ಸಪೋರ್ಟ್ ಆಗಿ ನಿಂತಿರುವಂತ ತಂದೆ ತಾಯಿಗೂ ನನ್ನ ಕಡೆಯಿಂದ ಒಂದು ಹೆಡ್ಸ್ ಆಫ್ ಹೇಳ್ತೀನಿ. ಯಾಕಂದ್ರೆ ಪ್ರತಿಯೊಂದು ಮಕ್ಕಳು ಬೆಳಿಬೇಕಂದ್ರೆ ಎಲ್ಲರೂ ಸಪೋರ್ಟ್ ಬೇಕಾಗುತ್ತೆ. ನಾನು ಕೂಡ ಒಂದು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದವಳು. ಆದ್ರೂ ಕೂಡ ನನಗೊಂದು ಹೆಮ್ಮೆ, ಯಾಕಂದ್ರೆ ನಾನು ಪ್ರೈವೇಟ್ ಸ್ಕೂಲ್ ಇದ್ದಿದ್ರೆ ನಿಜವಾಗ್ಲೂ ಅಲ್ಲಿಂದ ಬರಕ್ಕೆ ನನ್ಗೆ ದೊಡ್ಡ ವಿಷಯ ಇರ್ತಿರ್ಲಿಲ್ಲ ಅದು. ಬಟ್ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಬಂದೇ ಬಂದಿದ್ದಾರೆ ಮಕ್ಕಳು ಅಂದ ತಕ್ಷಣ ನನಗೊಂದು ಒಳಗಡೆ ಕುತೂಹಲ ಏನಂದ್ರೆ ಮಕ್ಕಳು ನೋಡ್ಬೇಕು, ಸನ್ಮಾನ ಮಾಡ್ಬೇಕು. ಯಾಕಂದ್ರೆ ಅದೇ ರೀತಿ ಇನ್ನು ಮುಂದೆ ಮಕ್ಕಳು ಕೂಡ ಸ್ಟೆಪ್ ಬರ್ಬೇಕು. ಅವ ಆ ಸನ್ಮಾನ ಮಾಡಿರುವಂತ ಮಕ್ಕಳನ್ನ ನೋಡ್ಬಿಟ್ಟು ಇನ್ನು ಮುಂದೆ ಇರುವಂತ ಮಕ್ಕಳು ಕೂಡ ಮುಂದೆ ಬರುವಂಗೆ ಅವ್ರನ್ನ ನಾವು ಯಾವಾಗ್ಲೂ ಬೆನ್ ತಟ್ಟಬೇಕು ಅನ್ನೋದು ನನ್ನ ಕಡೆಯಿಂದ ನಮ್ಮ ಸಂಸ್ಥೆದು ಒಂದು ಅಭಿಪ್ರಾಯ ಅದು. ಆಮೇಲೆ ನಮ್ದು N H R S ಅಂದ್ರೆ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ. ಅಂದ್ರೆ ಪ್ರತಿಯೊಂದು ಮಕ್ಕಳಿಗೆ ಹಕ್ಕು ಅವ್ರದ್ದೇ ಆದಂತ ಒಂದು ಹಕ್ಕಿರತ್ತೆ. ಆ ಹಕ್ಕು ಪ್ರತಿಯೊಂದು ಮಕ್ಕಳಿಗೆ ಸಿಗ್ಬೇಕಾಗಿರೋದು. ನಾವು ಅದನ್ನ ಅಷ್ಟೇ ಸಣ್ಣ ಚಿಕ್ಕ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಅದ್- ಅಂತ ಒಂದು ಕೆ- ಸಣ್ಣ ಪುಟ್ಟ ಕಾರ್ಯಗಳನ್ನ ನಾವು ಮಾಡ್ತಾ ಇದೀವಿ. ಅಂದ್ರೆ ಗೌರ್ಮೆಂಟ್ ಮಕ್ಕಳಿಗೆ ಏನ್ ಫೆಸಿಲಿಟಿ ಸಿಗ್ಬೇಕೋ ಅದನ್ನ ಮುಟ್ಸುವಂತ ಕಾರ್ಯಗಳನ್ನ ಮಾಡ್ತಾ ಇದೀವಿ. ಮತ್ತೆ ಅವ್ರನ್ನ ಬೆನ್ನು ತಟ್ಟಿ ನಾವು ಮುಂದೆ ಅದೇ ರೀತಿ ಸಾಕ್ಬೇಕು ಅನ್ನೋದೇ ನಮ್ಮ ಆಸೆ. ಅದಕ್ಕಾಗಿ ನಾವು ಬಂದು ಇಷ್ಟು ಮೆಡಲ್ ತಗೊಂಡಿರೋಂತ ಮಕ್ಕಳಾಗ್ಲಿ ಎಷ್ಟಿದ್ದಾರೆ ಅಷ್ಟರಿಗೂ ಸನ್ಮಾನ ಮಾಡಿ, ಆಮೇಲೆ ಅವರಿಗೆ ಟ್ರೈನ್ ಕೊಟ್ಟಿರೋಂತ ಸರ್ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೇನೆ. ಆಮೇಲೆ ಇಲ್ಲಿ ಸರ್ಗೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಜವಾಗ್ಲೂ ನಂಗೆ ತುಂಬಾ ಖುಷಿ.